Total Kannada ವೀಕ್ಷಕರಿಗೆಲ್ಲ ನಮಸ್ಕಾರ. ಸಂಗೀತ ನಿರ್ದೇಶಕರು, ಗೀತರಚನೆಕಾರರ ಬಗ್ಗೆ ನಾನು ಜಾಸ್ತಿ ಮಾತಾಡಲಿ ಅಂತ ಹೇಳಿ ಭಾಳ ಜನ ನಿರೀಕ್ಷೆ ಮಾಡ್ತಾರೆ. ನಾನು ಈ ಆರತಿ ಸಂಚಿಕೆಗಳನ್ನು ಮಾಡ್ತಾಯಿದ್ದಾಗ ಬಹಳ ಜನ ಫೋನ್ ಮಾಡಿ, ಸರ್ ಅದನ್ನೆಲ್ಲ ಮಾತಾಡೋಕ್ಕೆ ಬೇರೆ ಇರಿದ್ದಾರೆ, ಸಂಗೀತ ನಿರ್ದೇಶಕರು ನೀವು ಮಾತಾಡಿ ಅಂತ ಕೇಳ್ತಾರೆ. ಬಟ್ ಇದನ್ನು ನಾವು ಹೇಳಬೇಕಾದ್ರೆ ಇದನ್ನು ಕೇಳುವ ಜನ ಕೂಡ ಇದ್ದಾರೆ. ಮತ್ತು ಯಾವುದು ನಾನು ಹೆಚ್ಚು ತಿಳ್ಕೊಂಡಿದ್ದೀನಿ, ಹೆಚ್ಚು ನನಗೆ ಗೊತ್ತಿದೆ, ಇಂಥ ವಿಷಯಗಳನ್ನು ನಾನು ಮಾತಾಡ್ತಾ ಹೋಗ್ತೀನಿ. ನಾವು ಇಷ್ಟು ವರ್ಷ ಬೇರೆ ಬೇರೆ ಬಹಳ ದೊಡ್ಡ ನಿರ್ದೇಶಕ, ಸಂಗೀತ ನಿರ್ದೇಶಕರ ಬಗ್ಗೆ ಮಾತಾಡಿದ್ವಿ. ಈಗ ಸ್ವಲ್ಪ ಎರಡನೇ ತಲೆಮಾರು ಅಂತ ಕರೆದುಕೊಳ್ಳಬಲ್ಲ ಸಂಗೀತ ನಿರ್ದೇಶಕರ ಬಗ್ಗೆ ಮಾತಾಡ್ತೀವಿ. ನಾವು ಮಾತಾಡದೇ ಇರುವ ಸಂಗೀತ ನಿರ್ದೇಶಕರಲ್ಲಿ ನಂಗೆ ಗೊತ್ತಿರುವ ಹಾಗೆ ಉಪೇಂದ್ರ ಕುಮಾರ್ ಬಹಳ ಮುಖ್ಯವಾಗಿ ಉಳ್ಕೊಂಡಿದ್ದಾರೆ. ಉಪೇಂದ್ರ ಕುಮಾರ್ ಬಗ್ಗೆ ನಾನು ಖಂಡಿತ ಮಾತಾಡ್ತೀನಿ. ಅದಕ್ಕಿಂತ ಮುಂಚೆ ನಾನು ಬಹಳ ನಿಕಟವಾಗಿ ನೋಡಿರುವ ಮತ್ತು ನೀವು ಎಲ್ಲ ಬಹುಶಃ ನೋಡಿರಬಹುದಾ ಅಂತ ಕನ್ನಡ ಚಿತ್ರರಂಗದ ಕನ್ನಡ ಭಾವಗೀತೆಗಳ ದಿಕ್ಕನ್ನು ಬದಲಾಯಿಸಿದ ಬಹಳ ದೈತ್ಯ ಪ್ರತಿಭೆ. ಅದು ಒಂಥರ ನಿಮಗೆ ಜಗಳ, ಕೋಪ, ಪ್ರೀತಿ ಎಲ್ಲವನ್ನ ಇದ್ದಂತಹ ಮನುಷ್ಯ ಸಿ ಅಶ್ವಥ್. ಸಿ ಅಶ್ವಥ್ ಭಾವಗೀತೆಗಳಿಗೆ ಬಹಳ ದೊಡ್ಡ ಕೊಡುಗೆ ಕೊಟ್ಟವರು. ಕ್ಯಾಸೆಟ್ಗಳ ಮೂಲಕ ಲಕ್ಷಾಂತರ ಜನನ ಸೇರಿಸಿ ಕನ್ನಡವೇ ಸತ್ಯದಂಥ ಕಾರ್ಯಕ್ರಮವನ್ನು ಮಾಡಿದವರು. ಇದೆಲ್ಲ ನಿಮಗೆ ಗೊತ್ತಿದೆ. ಆದರೆ ಸಿ ಅಶ್ವಥ್ ಸಿನಿಮಾಕ್ಕೆ ಕೂಡ ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟಂಥವರು. ಅವರು ಎಲ್ ವೈದ್ಯನಾಥನವ್ರ ಜೊತೆಗೆ ಸೇರಿ ಅಶ್ವಥ್ ವೈದಿ ಅಂತೇಳಿ ಒಂದಿಷ್ಟು ಸಿನಿಮಾಗಳಿಗೆ ಸಂಗೀತ ಕೊಟ್ಟರು. ಆಮೇಲೆ ಸ್ವತಂತ್ರವಾಗಿ ಅವರೇ ಸಂಗೀತವನ್ನು ಕೊಟ್ಟರು. ವಿ ಮನೋಹರ್ ಜೊತೆಗೆ ಸೇರಿ ಒಂದು ಸಿನಿಮಾ ಮಾಡಿದ್ರು. ಹಾಗೆ ರಾಜೀವ್ ತಾರಾನಾಥ್ ಅವ್ರ ಜೊತೆಗೆ ಒಂದು ಸಿನಿಮಾ ಮಾಡಿದ್ರು. ಹೀಗೆ ಅವ್ರ ಚಿತ್ರರಂಗದ ಕೊಡುಗೆಯನ್ನು ಬಹಳ ಮುಖ್ಯವಾಗಿ ಗಮನಿಸೋಣ. ಅವರ ಭಾವಗೀತೆಗಳು ಬಗ್ಗೆ ಸಾಕಷ್ಟು ಚರ್ಚೆ ಆಗಿದೆ. ಭಾವಗೀತೆಗಳ ಬಗ್ಗೆನೂ ಬೇಕಾದ್ರೆ ಒಂದೆರಡು ಸಂಚಿಕೆ ಮಾತಾಡ್ತೀನಿ. ಆದರೆ ಬಹಳ ಮುಖ್ಯ ನಮ್ಮ ಈ ಪಯಣದಲ್ಲಿ ಸಿ ಅಶ್ವಥ್ ಅವರ ಸಿನಿಮಾ ಯಾನವನ್ನು ಮುಖ್ಯವಾಗಿ ಗಮನಿಸೋಣ. ಅದಕ್ಕಿಂತ ಮುಖ್ಯ ನಾನು ಆರಂಭದಲ್ಲಿ ಹೇಳೋ ಹಾಗೆ ಸಿ ಅಶ್ವಥ್ ಅವರ ವ್ಯಕ್ತಿತ್ವದ ಕೆಲವು ಕುತೂಹಲಕಾರಿ ಮುಖಗಳನ್ನು ನಾನು ಈ ಸಂಚಿಕೆಯಲ್ಲಿ ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಬಹಳ ದೈತ್ಯ ಗಾಯಕ, ಸಂಗೀತ ನಿರ್ದೇಶಕ, ಯಾವ ವಾದ್ಯ ಹೇಗೆ ಬಳಕೆ ಆಗಬೇಕು ಇದೆಲ್ಲವನ್ನು ಅವರು ಹೇಗೆ ನಿಖರವಾಗಿ ಲೆಕ್ಕ ಹಿಡಿಯೋರೋ, ಸಿ ಅಶ್ವಥ್ ನಿಜ ಜೀವನದಲ್ಲಿ ಇದ್ದಿದ್ದು ಕೂಡ ಹಾಗೇನೆ. ಅವರು ಪ್ರತಿಯೊಂದು ಬಹಳ ನಿಖರವಾಗಿರಬೇಕು. ಆಮೇಲೆ ಬಹಳ ಕುತೂಹಲಕಾರಿ ಅವರ ಹೆಂಡತಿ ಚಂದ್ರ ಅವರು ಸಾಕಷ್ಟು ಇಂಥ ಕಥೆಗಳನ್ನು ಹೇಳ್ತಾರೆ ನೀವು ಕೇಳಿದ್ರೆ.
ಊಟ ತಿಂಡಿ ವಿಷಯದಲ್ಲಿ ಕೂಡ ಸಿ ಅಶ್ವಥ್ ಇಷ್ಟೇ ಪಕ್ಕ. ಎಷ್ಟು ಪಕ್ಕ ಅಂತಂದರೆ ಬೇಕಾದ್ರೆ ಹದಿನೆಂಟು ಇಪ್ಪತ್ತು ಗಂಟೆ ಅವರು ತಿನ್ನೋಕ್ಕೇನು ಸಿಕ್ಕದೇ ಇದ್ದರೆ ಇರ್ತಾರೆ, ಆದರೆ ಊಟ ತಿಂಡಿ ಮಾತ್ರ ಹೀಗೆ ಇರಬೇಕು. ಅವರಿಗೆ ಅವರೆಕಾಳು ಉಪ್ಪಿಟ್ಟು ಅಂದರೆ ಬಹಳ ಇಷ್ಟ. ಆದರೆ ನಿಮಗೆ ಪ್ರತಿ ಸ್ಪೂನ್ನಲ್ಲಿ ನಾಲ್ಕು ಅವರೆಕಾಳಾದರೂ ಸಿಗಬೇಕು. ಪಲಾವ್, ತರಕಾರಿ ಪಲಾವ್ ಅಂತಂದರೆ ಅಷ್ಟು ತರಕಾರಿ ಇರಬೇಕು ನಿಮಗೆ. ಆಮೇಲೆ ಅಶ್ವಥ್ ಅವ್ರದ್ದೊಂದು ಬಹಳ ದೊಡ್ಡ ಜೋಕಿದೆ, ಮೊಸರು ಅಂದರೆ ನೀವು ಅದನ್ನು ಚಾಕು ತೊಗೊಂಡು ಕಟ್ ಮಾಡಬೇಕು, ಅದಷ್ಟು ಗಟ್ಟಿ ಇರಬೇಕು ಮೊಸರು ಅಂತಂದರೆ. ಆಮೇಲೆ ಅವರಿಗೆ ಹೊರಗಡೆ ಅಷ್ಟು ತಿಂಡಿ ಅವ್ರು ತಿಂತಾ ಇರಲಿಲ್ಲ. ಕೋಡುಬಳೆ, ಗಸಗಸೆ ಪಾಯಸ, ಹುರುಳಿಕಾಯಿ ಸಾರು, ಹೀರೆಕಾಯಿ ಬಜ್ಜಿ, ಇದೆಲ್ಲ ಬಹಳ ಅಶ್ವಥ್ ಅವರಿಗೆ ಬಹಳ ಪ್ರೀತಿಯಾದಂತಹ ಸಂಗತಿಗಳು. ಎರಡು ಬಹಳ ಮುಖ್ಯವಾದ ಅಶ್ವಥ್ ಅವ್ರ ಸ್ವಭಾವದ ಬಗ್ಗೆ ನಿಮ್ಗೆ ಹೇಳಬೇಕು. ಅಶ್ವಥ್ ಅವ್ರದ್ದು ಕೂಡು ಕುಟುಂಬ, ಅವರು ಮೂರು ಜನ ಅಣ್ಣ ತಮ್ಮಂದರು ಒಟ್ಟಿಗೆ ಇದ್ದಿದ್ದು. ಒಂದು ಸಲ ಅವ್ರ ಮನೇಲಿ ತರಕಾರಿ ಉಪ್ಪಿಟ್ಟು ಮಾಡಿದ್ದಾರೆ. ತರಕಾರಿ ಉಪ್ಪಿಟ್ಟು ಮಾಡುವಾಗ ತರಕಾರಿ ಸ್ವಲ್ಪ ಕಮ್ಮಿ ಇದೆ. ಸರಿ, ಅವರು ಎರಡು ಸ್ಪೂನ್ ತಿಂದವರೇ ಯಾಕೆ ತರಕಾರಿ ಇಲ್ಲ ಅಂತಂದರೆ, ಅವ್ರು ಇರಲಿಲ್ಲ, ಇರೋದ್ರಲ್ಲಿ ಮಾಡಿದ್ವಿ. ಸರಿ, ಎರಡು ಸ್ಪೂನ್ ತಿಂದು ದಡ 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 ಹೋದರು. ಅರ್ಧ ಗಂಟೆ ಆದರೂ ಪತ್ತೆ ಇಲ್ಲ. ಆಮೇಲೆ ನೋಡಿದ್ರೆ ಆಟೋದಲ್ಲಿ ದೊಡ್ಡ ತರಕಾರಿ ಮೂಟೆ ತೊಗೊಂಬರ್ತಾ ಇದ್ದಾರೆ. ಅವನು ಏನು ಅಂತಂದರೆ, ಇನ್ಮೇಲಾದ್ರು ಸರಿಯಾಗಿ ತರಕಾರಿ ಹಾಕಿ ಉಪ್ಪಿಟ್ಟು ಮಾಡಿ ಅಂತ ಹೇಳಿದ್ದಾರೆ. ಅದು ಎರಡು ದಿನಕ್ಕೆ ಚಂದ್ರ ಅವರು ಅವ್ರು ರೆಗ್ಯುಲರ್ ತರಕಾರಿ ತೊಗೊಳ್ಳೋಣ ಹತ್ರ ಹೋದರೆ ಅವ್ನು ಕೇಳಿದ, ನಿಮ್ಮ ಮನೇಲಿ ಏನಾದ್ರು ಫಂಕ್ಷನ್ ಇತ್ತ, ಸಾಹೇಬರು ಭಾಳ ಅಪರೂಪಕ್ಕೆ ಬಂದು ಎಲ್ಲ ತರಕಾರಿ ತೊಗೊಂಡೋದ್ರು ಅಂಥೇಳಿ. ಇನ್ನೊಂದು, ಚಂದ್ರ ಅವ್ರ ಮನೆಗೆ ಒಂದ್ಸಲ ಅಶ್ವಥ್ ಹೋಗಿದ್ದಾರೆ. ಅಲ್ಲಿ ವಾಂಗಿಬಾತು ಅಂತ ಕೊಟ್ಟಿದ್ದಾರೆ. ಇವರು ಎರಡು ಸ್ಪೂನ್ ತಿಂದು ದಡ ದಡ ಹೊರಟೋಗ್ಬಿಟ್ಟಿದ್ದಾರೆ. ಮನೆಯವ್ರಿಗೆಲ್ಲ ಭಾಳ ಪೆಚ್ಚಾಗಿದೆ. ಆಮೇಲೆ ಅಶ್ ಚಂದ್ರ ಅವರು ಕೇಳಿದಾರೆ, ಎಲ್ಲ ನೀವು ವಾಂಗಿಬಾತು ಅಟ್ಲೀಸ್ಟ್ ಇನ್ನೊಬ್ಬರು ಮನೆಗೆ ಹೋದಾರ ಹಂಗೆ ಬರ್ತಾರಾ ಅಂತಂದರೆ, ವಾಂಗಿಬಾತು ಅಂದರೆ ಬಣ್ಣದ ಅನ್ನ ತಂದಿಟ್ಟರೆ ಅದು ವಾಂಗಿಬಾತು ಅಂತ ಹೆಂಗೆ ಒಪ್ಕೊಳ್ಳೋಕ್ಕಾಗತ್ತೆ ಅಂತ. ಅದು ಅಶ್ವಥ್. ಈ ಅಶ್ವಥ್ ಸಿಕ್ಕಾಪಟ್ಟೆ ಮೂಡಿ ಅನ್ನೋದು ಕತೆಗಳು ಬೇಕಾದಷ್ಟು ಇದೆ, ಅದು ಇನ್ನೊಂದು ಸಂಚಿಕೆಯಲ್ಲಿ ಹೇಳ್ತೀನಿ. ಅಷ್ಟೇ ಧಾರಾಳಿ ಅಂಥೇಳಿ ಒಂದು ಸಲ ಅವ್ರದ್ದು ಹಳೆಯ ಸ್ಕೂಟ್ರ್ ಇತ್ತು, ಬಜಾಜ್ ಸ್ಕೂಟ್ರ್ ಇತ್ತು, ಯಾರು ಗಮನಿಸಿರ್ಬೋದು. ಅದು ರಿಪೇರಿಗೆ ಒಂದು ಸಲ ಹೋಗಿದ್ದಾರೆ. ಅಲ್ಲಿ ಯಾರೋ ಒಂದು ಹಳೆ ಬಟ್ಟೆ ಹಾಕ್ಕೊಂಡು ಹುಡುಗರು ಪಾಪ ಅವ್ರಿಗೆ ಸ್ಕೂಟ್ರ್ ರಿಪೇರಿ ಮಾಡೋರಿಂದ ಅಂತ ಹೆಂಗಿರೋಕ್ಕೆ ಸಾಧ್ಯ? ಅವ್ರು ದಡಬಡ ನಾಲ್ಕು ಜನ ಹುಡುಗರನ್ನು ಕರೆದ್ಬಿಟ್ಟು ಆ ಪಕ್ಕದ ಅಂಗಡಿಗೆ ಕರ್ಕೊಂಡೋಗಿ ಅವರಿಗೆ ಬಟ್ಟೆ ಕೊಡಿಸ್ಕೊಂಡು ಕರ್ಕೊಂಡು ಹೋದ್ರು. ಇದು ಅಶ್ವಥ್. ಇದು ವಿದ್ಯಾರ್ಥಿ ಭವನ್ನಲ್ಲಿ ದೋಸೆ ಅವರದ್ದು ಬಹಳ ಪ್ರಿಯವಾದ್ದು ಅಶ್ವಥ್ಗೆ. ಒಂದು ಸಲ ವಿದ್ಯಾರ್ಥಿ ಭವನ್ಗೆ ಹೋಗಿದ್ದಾರೆ, ಹಬ್ಬ ಆವಾಗ ದೀಪಾವಳಿ, ಎಲ್ಲ ಊರುಗಳಿಗೆ ಹೋಗೋ ಹುಡುಗರು ಎಂಟು ಜನನ್ನ ಕರೆದು ಎಲ್ಲರಿಗೂ ನೂರು ನೂರು ರೂಪಾಯಿ. ಇದು ನಾನು ಹೇಳ್ತಾ ಇರೋದು ಎಂಬತ್ತ ಆರನೇ ಇಸ್ವಿ ಕತೆ. ಅಂದರೆ ನೂರು ರೂಪಾಯಿ ಅನ್ನೋದು ಭಾಳ ದೊಡ್ಡ ಅಮೌಂಟ್ ಅವಾಗ. ನೂರು ರೂಪಾಯಿ ಎಲ್ಲರಿಗೂ ಕೊಟ್ಟಿದ್ದಾರೆ. ಅವಾಗ ಅವನು ಹೇಳಬೇಕೋ ಬೇಡವೋ ಅಂತ ಹೇಳಿ, ಸರ್ ಇನ್ನೂ ಆರು ಜನ ಒಳಗಡೆ ಇದ್ದಾರೆ, ಅಶ್ವಥ್ ದಡ ದಡ ಸ್ಕೂಟ್ರ್ ಹಾಕ್ಕೊಂಡು ಮನೆಗೆ ಬಂದರು. ಮನೆಗೆ ಬಂದರೆ ಇವರು ವಿದ್ಯಾರ್ಥಿ ಭವನ ದೋಸೆ ತರ್ತಾರೆ ಏನು ಕಾಯ್ತಾಯಿದ್ರೆ ಯಾರ ಹತ್ರ ಮಾತಿಲ್ಲ. ಹೋಗಿ ಪರ್ಸ್ ತೊಗೊಂಡು ಇನ್ನು ಆರುನೂರು ರೂಪಾಯಿ ತೊಗೊಂಡು ಹೋಗಿ ತೊಗೊಂಡು ಆಮೇಲೆ ಬರ್ತಾ ದೋಸೆ ತೊಗೊಂಡು ಬಂದು ನೋಡಿ ಹಿಂಗಾಯಿತು ಅಂತ ಹೇಳಿದ್ರೆ ಇವರು ಮನೆಯವರು ನಗಬೇಕೋ ಅಳಬೇಕೋ ಇವರ ಧಾರಾಳ ಬುದ್ಧಿಗೆ ಆಶ್ಚರ್ಯ ಪಡ್ತಾಯಿದ್ರು. ಇನ್ನೊಂದು ಸಲ ಹಿಂಗೆ ಒಬ್ಬರು ಅಪರಿಚಿತರು ಯಾರೋ ಮುದುಕರು ಅವ್ರ ಮನೆ ಮುಂದೆ ಚಳಿಗಾಲ, ಡಿಸೆಂಬರ್ ತಿಂಗಳು ಚಳಿಗಾಲ, ಬಹಳ ನಡುಗ್ತಾ ಹೋಗ್ತಾ ಇದ್ದರೆ ಅಶ್ವಥ್ ಮೇಲ್ಗಡೆ ಮಹಡಿ ಮೇಲೆ ನೋಡಿದರೆ ಅವರನ್ನು ಕರೆದ್ಬಿಟ್ಟು ಒಂದು ನಿಮಿಷ ಇರಿ, ಭಾಳ ಚಳಿ ಇದೆ ಅಂಥೇಳಿ ಕಾಫಿ ತಿಂಡಿ ಎಲ್ಲ ಕೊಟ್ಬಿಟ್ಟು ಅವ್ರು ದಡ ದಡ ಶಾಲ್ ತೆಗೆದಿದ್ದಾರೆ. ಇವ್ರಿಗೆ ಗೊತ್ತು ಇವರು ಧಾರಾಳ ಗುಣದಲ್ಲಿ ಯಾವುದೋ ಕೊಡ್ತಾರೆ ಅಂತಂದರೆ ಅಷ್ಟರೊಳಗಾಗಲೇ ಅವ್ರು ಮೇಲೆ ಹೋಗ್ಬಿಟ್ಟು ಒಂದು ಕಾಶ್ಮೀರಿ ಶಾಲ್ ಅಂತಂದು ಅವ್ರಿಗೆ ಹೊದಿಸಿ ನೀವು ಆರಾಮಾಗಿ ಹೋಗಿ ಅಂತ ಕಳಿಸಿದ್ರು. ಆ ಕಾಶ್ಮೀರಿ ಶಾಲ್ ಯಾವುದು ಅಂದರೆ ಅವ್ರ ಹೆಣ್ಣು ಕೊಟ್ಟು ಮಾವ ಅವ್ರಿಗೆ ಮೊದಲನೇ ಸಲ ಕೊಟ್ಟಂಥ ಶಾಲ್ ಅದು. ಅವ್ರ ಹೆಂಡ್ತಿ ಅಲ್ರಿ ಅದು ನೆನಪಿಗೆ ಇಟ್ಕೊಂಡು ಶಾಲು ಅದನ್ನೇ ಕೊಟ್ಟಿದ್ದಾರಲ್ರಿ ಅಂದರೆ ನಮಗಿಂತ ಅವ್ರಿಗೆ ಉಪಯೋಗ ಆಗುತ್ತೆ, ಅವ್ರದ್ದು ಹೋಗಲಿ ಬಿಡು ಅಂತ ಹೇಳಿದಂಥ ಮನುಷ್ಯ ಅಶ್ವಥ್. ಇನ್ನೊಂದು ಸಲ ಅದೊಂದು ಅಶ್ವಥ್ ಪ್ರಯಾಣ ಅಂತಂದರೆ ಬಹಳ ಜನಕ್ಕೆ ಗೊತ್ತಿದೆ, ಅದು ಬಹಳ ದಿಲ್ದಾರ್ ಪ್ರಯಾಣ ಅದು. ಅವ್ರಿಗೆ ಸಹಗಾಯಕರು, ವಾದ್ಯದವರು ಎಲ್ಲ ಜೊತೆಗಿರಬೇಕು. ಸಲ ಹಿಂಗೆ ದಾವಣಗೆರೆಯಲ್ಲಿ ಒಂದು ಕಾರ್ಯಕ್ರಮ ಹೊರಟಿದ್ದಾರೆ. ಕಾರ್ ನಿಲ್ಲಿಸಿದ್ರೆ ಅಲ್ಲಿ ದೊಡ್ಡ ಗಲಾಟೆ ನಡೀತಾ ಇದೆ. ಯಾರೋ ಒಬ್ಬನು ಹಣ್ಣು ಹಣ್ಣು ಮುದುಕ, ಬಾಳೆಹಣ್ಣು ಮಾರೋ ಅಂಥವನು, ಅವನು ದುಡ್ಡು ಕೊಟ್ಟಿಲ್ಲ ಅಂತ ಯಾರೋ ಸಾಲಗಾರರು ಬಂದು ದೊಡ್ಡ ಗಲಾಟೆ ಮಾಡ್ತಾ ಇದ್ದಾರೆ. ಅಶ್ವಥ್ ಹೋಗ್ಬಿಟ್ಟು ಏನಪ್ಪ ಏನಾಯಿತು ಅಂತ ಕೇಳಿದ್ರೆ, ಸ್ವಾಮಿ ಇವನಿಷ್ಟು ದಿನ ಆಯಿತು ದುಡ್ಡು ಕೊಟ್ಟಿಲ್ಲ ಅಂತ ಹೇಳಿದಾನೆ. ಎಷ್ಟು ದುಡ್ಡು ಕೊಡಬೇಕು ಅಂತ? ಎರಡು ಸಾವಿರ ರೂಪಾಯಿ. ಸರಿ, ಅಶ್ವಥ್ ಜೋಬ್ ತೆಗೆದ್ರೆ ಎರಡು ಸಾವಿರ ರೂಪಾಯಿ ಇಲ್ಲ ಅವ್ರ ಹತ್ರ. ಸರಿ, ಅವ್ರ ಜ ಟೀಮ್ನವ್ರು ಇದ್ರಲ್ಲ, ಎಲ್ಲರ ಹತ್ರ ದುಡ್ಡು ಇಸ್ಕೊಂಡು ಎರಡು ಸಾವಿರ ರೂಪಾಯಿ ಕೊಟ್ಟು ಮುದುಕನ್ನು ಕರೆದು ಅವನಿಗೂ ನೂರು ರೂಪಾಯಿ ಕೊಟ್ಟು ಇನ್ಮೇಲೆ ಇಂಥ ಸಾಲ ಮಾಡ್ಕೋಬೇಡ ಅಂತ ಹೇಳಿ, ಅಂದರೆ ಅಲ್ಲಿದ್ದವ್ರಿಗೆಲ್ಲ ಈ ಮನುಷ್ಯನಿಗೆ ಒಂದೋ ತಲೆ ಕೆಟ್ಟಿರ್ಬೇಕು, ಯಾರಂತ ಸಹ ಗೊತ್ತು ಪರಿಚಯ ಇಲ್ಲದವನಿಗೆ ಇವನು ಈ ಥರ ದುಡ್ಡು ಕೊಡ್ತಾ ಇದ್ದಾನೆ ಅಂತ ಅನಿಸಿರ್ಬೇಕು, ಇಲ್ವಾ ಇವನು ಎಂಥ ಮಹಾತ್ಮ ಅಂತಲೂ ಅನಿಸಿರ್ಬೇಕು. ಅದು ಅಶ್ವಥ್ ಧಾರಾಳತನದ ಈ ಥರದ ಕಥೆ ಇದೆ. ಇನ್ನೊಂದು ಸಲ ಅವರ ಅಣ್ಣನ ಮಗಳ ಮದುವೆ, ಸುಣ್ಣ ಬಣ್ಣ ಎಲ್ಲ ಮನೆಗೆ ಮಾಡಿಸ್ತಾ ಇರ್ತಾರೆ. ಅಶ್ವಥ್ ಒಂದು ಸ್ವಭಾವ, ಅವರು ನಾನು ತುಂಬ ಸಲ ನೋಡಿದ್ದೀನಿ, ಎನ್ ಆರ್ ಕಾಲೋನಿ ಯಾವ್ದಾದ್ರು ಅಂಗಡಿ ಹೋದರೆ ಅಲ್ಲೇ ಮಾತಾಡ್ತಾ ನಿಂತ್ಕೊಳ್ಳೋದು, ಮಾತಾಡ್ತಾ ನಿಂತ್ಕೊಳ್ಳೋದು ರಾಗ ತಾಳ ಅದಲ್ಲ, ಅವ್ರ ದಿನನಿತ್ಯದ ಕಷ್ಟ ಸುಖ ಮಾತ್ರ. ಇದು ಅಶ್ವಥ್ ಸ್ವಭಾವ ಅದು. ಅವ್ನು ಕೇಳಿದಾರೆ ಅವನ್ನ ಬಣ್ಣ ಹೊಡೆಯೋದನ್ನ, ಅವ್ನು ಹೇಳಿದಾರೆ, ಸಾರ್ ಮನೇಲಿ ಎಂಟು ಜನ, ಒಬ್ಬರಿಗೆ ತಟ್ಟೆಗಳು ಕೂಡ ಇಲ್ಲ ನಮ್ಮ ಮನೇಲಿ ಹಿಂಗೆ ಊಟ ಮಾಡೋದಕ್ಕೆ ಅಂದರೆ, ಹೌದಾ ಅಂತ ದಡಬಡ ಕಾಲೋನಿಗೆ ಹೋಗ್ಬಿಟ್ಟು ಎಂಟು ತಟ್ಟೆ ಕೊಂಡ್ಕೊಂಡು, ಸ್ಟೀಲ್ ತಟ್ಟೆ ಕೊಂಡ್ಕೊಂಡು ಅವ್ನು ಕೊಟ್ಬಿಟ್ಟು ಸರಿ ಅಡ್ವಾನ್ಸು ಅಂತ ಹೇಳಿ ಧಾರಾಳವಾಗಿ ದುಡ್ಡು ಕೊಟ್ಟಿದ್ದಾರೆ. ಹಿಂಗೆ ದುಡ್ಡು ಇಸ್ಕೊಂಡು ಮನುಷ್ಯ ಆಮೇಲೆ ನಾಪತ್ತೆ ಬಂದೇ ಇಲ್ಲ. ಈ ಅಶ್ವಥ್ ಅವರ ಇಂತಹ ಧಾರಾಳತನದ ಕತೆಗಳು, ಯಾಕಂದ್ರೆ ಮುಂದೆ ಸಂಗೀತದ ಶುರು ಮಾಡಿದ್ರೆ ಸಂಗೀತದ ಕತೆಗಳನ್ನು ಹೇಳ್ಕೊಂಡು ಹೋಗ್ತೇನೆ. ಹಾಗಾಗಿ ಧಾರಾಳತನದ ಕತೆಗಳನ್ನು ಒಂದೊಂದು ಆರಂಭದಲ್ಲಿ ಹೇಳಿದ್ದೀನಿ. ಇನ್ನು ನಾನು ಮುಗಿಸೋದಕ್ಕೆ ಮುಂಚೆ ಅಶ್ವಥ್ ಅವರ ಪ್ರೇಮ ಪ್ರಕರಣವನ್ನು ಹೇಳಬೇಕು. ಅಶ್ವಥ್ ಅವರು ಹೇಗೆ ಮದುವೆ ಆದರು ಅಂತ ಹೇಳಿ.
ಅಶ್ವಥ್ ಬಿ ಎಚ್ ಎಲ್ ಅಲ್ಲಿ ಕೆಲಸ ಮಾಡ್ತಾಯಿದ್ರು. ಅವ್ರ ಹೆಂಡತಿ ರಾಜಲಕ್ಷ್ಮಿ ಅಂತ ಅವ್ರನ್ನ ನಿಜವಾದ ಹೆಸರು. ಇವರು ಮದುವೆ ಆದಮೇಲೆ ಇವ್ರಿಗೆ ನ್ಯೂಮರಾಲಜಿ ಮೇಲೆ ಅಶ್ವಥ್ಗೆ ಬಹಳ ಪ್ರೀತಿ, ಬಹಳ ಜನಕ್ಕೆ ಗೊತ್ತಿಲ್ಲ ಅನಿಸುತ್ತೆ, ನಾನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಅಶ್ವಥ್ ಅವ್ರ ಹೆಸರು ಕೂಡ ಅಶ್ವಥ್ ನಾರಾಯಣ ಅಂತ, ಅಶ್ವಥ್ ಅಂತಲ್ಲ, ಅದು ನ್ಯೂಮರಾಲಜಿಗೆ ಅವ್ರು ಚೇಂಜ್ ಮಾಡ್ಕೊಂಡಿರೋದು. ಹೀಗೆ ಹೆಂಡತಿ ಹೆಸರನ್ನು ಕೂಡ ಅವ್ರು ರಾಜಲಕ್ಷ್ಮಿ ಅಂತ ಮಾಡಿಕೊಂಡ್ರು. ಸಾವಿರದ ಒಂಬೈನೂರ ಎಪ್ಪತ್ತನೇ ಇಸ್ವಿ ನಟರಂಗ ಅಂತ ಒಂದು ತಂಡ, ಇದರಲ್ಲಿ ಅಶ್ವಥ್ ಕೂಡ ಬಹಳ, ಸಿ ಆರ್ ಸಿಂಹ ಅವರೆಲ್ಲ ಬಹಳ ಸಕ್ರಿಯ, ಲೋಕೇಶ್ ಎಲ್ಲ ಬಹಳ ಸಕ್ರಿಯವಾಗಿದ್ದಂಥ ತಂಡ ಅದು. ಈ ಚಂದ್ರ ಅವರ ತಂಗಿ ತಾರಾ ಇದರಲ್ಲಿ ಪಾತ್ರ ಮಾಡ್ತಾಯಿದ್ರು. ಇದ್ರ ಜೊತೆಗೆ ಚಂದ್ರ ಅವರು ತನು ನಿನ್ನದು ಮನ ನಿನ್ನದು ಅಂತ ನಾಟಕದಲ್ಲಿ ಅಭಿನಯಿಸಿದರು. ಅದನ್ನು ನೋಡಿದಾಗ ಅಶ್ವಥ್ ಅವರು ಇಲ್ಲ ಮದುವೆ ಆಗಬೇಕು ಅಂತ ತೀರ್ಮಾನವನ್ನು ಮಾಡಿಕೊಂಡು, ಅದು ದೊಡ್ಡವರಿಂದ ಬಂದಿದ್ದು ಪ್ರಪೋಸಲ್ಲು. ಅದನ್ನು ಅಶ್ವಥ್ ಯಾವಾಗಲೂ ಭಾಳ ತಮಾಷೆಗೆ ಹೇಳೋರು, ನಮ್ಮದು ಲವ್ ಕಮ್ ಅರೇಂಜ್ಡ್ ಮ್ಯಾರೇಜ್ ಅಂತೇಳಿ. ಯಾಕಂದರೆ ದೊಡ್ಡವರು ಒಪ್ಕೊಂಡಿದ್ದು, ಯಾಕಂದರೆ ಹೆಂಡ್ತಿನವ್ರು ಕೇಳೇ ಇರಲಿಲ್ಲ. ಆಮೇಲೆ ಅವ್ರದ್ದು ದೊಡ್ಡ ಮನೆ, ಇವ್ರದ್ದು ಬಹಳ ಅವಿಭಕ್ತ ಕುಟುಂಬ, ಇಬ್ಬರು ಮಾತಾಡೋದು ಇಲ್ಲಿ ಸರಿ ಲಾಲ್ಬಾಗಿಗೆ ಹೋಗೋಣ ಅಂತ. ಲಾಲ್ಬಾಗಿಗೆ ಹೋದರೆ ಇವರಿಬ್ಬರೇ ಹೋಗಲಿಲ್ಲ, ಇವರ ಅಶ್ವಥ್ ಅವ್ರ ಮನೆ ಇಪ್ಪತ್ತು ಜನನೂ ಇವ್ರ ಜೊತೆಗೆ ಬಂದು ಲಾಲ್ಬಾಗ್ ಗೇಟಲ್ಲ ಇಪ್ಪತ್ತು ಜನ ನಿಂತ್ಕೊಂಡು, ಆಯ್ತು ನೀವಿಬ್ಬರು ಒಳಗೆ ಹೋಗಿ ಮಾತಾಡ್ಕೊಳ್ಳಿ ಅಂತ ಕಳಿಸಿ, ಇವ್ರು ಬರೋವರೆಗೂ ಅವ್ರು ಕಾಯ್ಕೊಂಡು ಅಲ್ಲಿ ನಿಂತಿದ್ರು ಅವ್ರ ಇಪ್ಪತ್ತು ಜನ. ಅಲ್ಲೂ ಕೂಡ ನಿಮಗೆ ಅನ್ನಿಸ್ಬೋದು ಅವ್ರೇನೋ ಸಂಗೀತ ಮಾತಾಡಿರ್ತಾರೆ ಅಂತ. ಇಲ್ಲ, ಅಲ್ಲೂ ಕೂಡ ಅಶ್ವಥ್ ಮಾತಾಡಿದ್ದೇನು ಅಂತಂದರೆ, ನಮ್ಮ ಗೆಳೆಯರ ಗುಂಪಿದೆ, ನಾನು ರಾತ್ರಿ ಎಷ್ಟೆಷ್ಟೊತ್ತಿಗೋ ಬರ್ತೀನಿ, ನನ್ನ ಸ್ವಭಾವ ಹೀಗೆ, ನನಗೆ ಕೋಪ ಜಾಸ್ತಿ ಅಂತ ಹೇಳಿ ಅದನ್ನು ಚಂದ್ರ ಅವ್ರು ತುಂಬ ಚೆನ್ನಾಗಿ ಹೇಳ್ತಾರೆ. ಎರಡಾಗ್ಬೋದೈತಿ, ಏನೇ ಮದುವೆ ಆಗೋ ಹುಡುಗಿ ಜೊತೆಗೆ ಮೊದಲನೇ ಸಲನೇ ಅವ್ನು ಹಿಂಗೆ ಮಾತಾಡ್ತಾ ಇದ್ದಾನಲ್ಲ ಅಂತ. ಆದರೆ ಅವ್ರು ಏನು ಅಂದ್ಕೊಂಡ್ರಂತೆ ಅಂತಂದರೆ, ಎಷ್ಟು ಇನ್ನೋಸೆಂಟ್ ಇದ್ದಾನೆ ಈ ಮನುಷ್ಯ, ಆದರೆ ಇವನ ಜೊತೆ ಜೀವನ ಮಾಡ್ಬೋದು ಅಂತ ಅನ್ನಿಸ್ತು ಅಂತ ಚಂದ್ರ ಅವ್ರು ಯಾವಾಗಲೂ ಹೇಳ್ತಾಯಿದ್ರು. ಅಶ್ವಥ್ ಇಡೀ ಜೀವನವೇ ಸಂಗೀತ. ಅದು ಬಹುಶಃ ಅವರ ಎಪ್ಪತ್ತನೇ ವಯಸ್ಸಿನ ಸಂದರ್ಭದಲ್ಲೇ ನಾವು ಒಂದು ಪುಸ್ತಕ ಪ್ಲ್ಯಾನ್ ಮಾಡಿದ್ವಿ, ಒಂದು ಬಹಳ ದೊಡ್ಡ ಕಾರ್ಯಕ್ರಮವನ್ನು ಪ್ಲ್ಯಾನ್ ಮಾಡಿದ್ವಿ. ಪ್ರೊಫೆಸರ್ ಎಂ ಕೃಷ್ಣೇಗೌಡರು ಬಹಳ ಹೇಳೋರು ಆ ಕಾರ್ಯಕ್ರಮದ ಬಗ್ಗೆ. ಅಶ್ವಥಿಗೆ ತುಂಬ ಕನಸಿದೆ, ಯಾಕಂದರೆ ಅಶ್ವ ಆ ಕಾರ್ಯಕ್ರಮಕ್ಕೆ ನಾನು ಕೂಡ ತುಂಬ ಕೆಲಸ ಮಾಡಿದ್ದೆ ಯಾರು ಪುಸ್ತಕವನ್ನು ರೂಪಿಸುವಾಗೆ. ಒಂಬತ್ತು ಹಾಡು ಆರಿಸ್ಕೊಂಡಿದ್ದೇನೆ ನಾನು. ಅದನ್ನ ಹೇಳ್ತಾ ಕೇಳ್ತಾ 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 ಮೆಲ್ಟಾಗಿ ಹೋಗ್ಬಿಡ್ಬೇಕು, ಒನ್ಸ್ ಮೋರ್ ಅಲ್ಲ, singer would be no more ಅಂತ ಆಗ್ಬಿಡ್ಬೇಕು ಅಂತಂದರು. ಅದು ಯಾವ ಬಾಯಲ್ಲಿ ಅಶ್ವತ್ಥ ಮಾತು ಹೇಳಿದ್ರು, ಹಾಗೆ ಆಯಿತು. ಅವರು ಎಪ್ಪತ್ತನೇ ಹುಟ್ಟುಹಬ್ಬದ ದಿವಸನೇ ಅವರು ನಿಧನರಾದರು. ಆ ಕಾರ್ಯಕ್ರಮ ಆಗಲಿಲ್ಲ. ಅದಾದಮೇಲೆ ಆ ಪುಸ್ತಕ ಬಿಡುಗಡೆಯಾಯಿತು. ಅದರಿಂದ ನನಗಾದ ಲಾಭ ಏನು ಅಂತಂದರೆ, ಅಶ್ವಥ್ ಅವ್ರ ಜೊತೆಗೆ ಅನೇಕ ಗಂಟೆಗಳ ಕಾಲ ಅವರ ಸಿನಿಮಾ ಹಾಡುಗಳ ಬಗ್ಗೆ ಕೂತು ಮಾತನಾಡಿದ್ದು. ಏನೇನು ನಾನು ಮಾತನಾಡಿದ್ದು, ಏನೇನು ಸಂಗ್ರಹಿಸಿದ್ದೆ, ಏನೇನು ಅಶ್ವಥ್ ಹೇಳಿದ್ರು, ಅದನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ನಿಮ್ಗೆ ಹೇಳ್ತೀನಿ.